ಫೋಟೋದಲ್ಲಿ.
ನನ್ನ ಮಗಳು ಎಲ್ಲ ಒಂದೊಂದು ದಿನಕ್ಕೆ ಒಂದೊಂದು ಡ್ರೆಸ್ ತಕ್ಕೊಟ್ಟಿದ್ದಾಳೆ.
ಟೆನ್ ತೌಸಂಡ್ ರುಪೀಸ್ ವೋಚರ್ ಬಂತು ನನಗೆ ಮಿಂತ್ರ ಅದು. Good. Look at my pretty pretty mommy. Pakashala lunch ಹೋಗ್ತಾ ಇದೀವಿ. ಟ್ರೆಡಿಷನಲ್ ವೇರಲ್ಲಿ ರೆಡಿ ಆಗಿದ್ದೀವಿ. ಎಲ್ಲೋಯ್ತು? ಓಲ್ಡ್ ಚಾರಿಯಟ್ ಮಾಡೋದಕ್ಕೆ ಡೊನೇಟ್ ಮಾಡ್ಬೋದು. ಸೊ ಡ್ಯಾಡಿ ಮಾಡಿದ್ದಾರೆ. ಕಿಟಕಿನಲ್ಲೇ ದರ್ಶನ, ಮೇನ್ ಡೋರ್ ಕ್ಲೋಸ್ ಮಾಡಿದ್ದಾರೆ. ರೂಮ್ ನೋಡಿ ಹೇಗಿದೆ, it's very beautiful. Super are interest. Come slowly. ಅಡ್ಡ ಎತ್ಕೊಳ್ಳ. Doing peace. Hi.
ಆಮೇಲೆ ಕೃಷ್ಣನ್ ನೋಡಿದ್ರೆ ಪೂರ್ಣ.
Super. Hello everyone, welcome back to my YouTube channel. ಎಲ್ಲರೂ ಹೇಗಿದ್ರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾವೀಗ ಉಡುಪಿನಲ್ಲಿದ್ದೀವಿ. ಈಗ ಸದ್ಯಕ್ಕೆ ಪಾಕಶಾಲಾದಲ್ಲಿ ಲಂಚಿಗೆ ಸ್ಟಾಪ್ ಮಾಡಿದ್ದೀವಿ. ನೆಕ್ಸ್ಟ್ ಉಡುಪಿ ಕೃಷ್ಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪಾಕಶಾಲಾಗ ಲಂಚ್ ಹೋಗ್ತಾ ಇದ್ದೀವಿ. ಶುಚಿ ರುಚಿಯ ಅನುಭವಕ್ಕಾಗಿ ಪಾರ್ಟಿ ಹಾಲು ಇದೆ. ಸೊ ಎಲ್ಲ ಸಲ್ವಾರ್ ಹಾಕೊಂಡು ಟ್ರೆಡಿಷ್ನಲ್ ವೇರಲ್ಲಿ ರೆಡಿ ಆಗಿದ್ದೀವಿ. ಹನ್ಸಿಕಾ, look at my baby. She look so good in salwar. So all are waiting for lunch. ಈಗ ನನ್ನ ಮಗಳು ಒಳಗಿದ್ದಾಳೆ, ಅವಳು ಒಬ್ಳಿಗೆ ಡ್ರೆಸ್ ಇಲ್ಲೇ ಚೇಂಜ್ ಮಾಡಬೇಕು. ಅವಳು ಮಲ್ಕೊಂಡ್ಬಿಟ್ಟಿದ್ಲು.
ಏನೋ ತಿಂತಾಳೆ ಹಾಗೆ.
ಅವರಪ್ಪ ಮಗಳು ಡ್ರೆಸ್ ಚೇಂಜ್ ಇವಾಗ ಮಾಡ್ತಾರೆ. ಬಾಮ್ಮ, ಖಾಲಿ ಆಗಿದೆ ಅಂತೆ. ಪಾಪುಗೆ ಮೊಸರನ್ನ ನಾನು ತಿನ್ನಿಸ್ತಾ ಇದೀನಿ. ನನಗೆ ನಮ್ಮ ಚಿಕ್ಕಮ್ಮ ತಿನ್ನಿಸ್ತಾ ಇದ್ದಾರೆ. ಡ್ಯಾನ್ಸ್ ಆಡ್ತಾ ಇದ್ದಾರೆ. ಸೊ ನನಗೆ ದಹಿ ಪೂರಿ ಆರ್ಡರ್ ಮಾಡಿದ್ದೆ. Looks yum yum yum. Look front. ಊಟ ಮುಗಿಸ್ಕೊಂಡು ಹೊರಟ್ವಿ. ಅವಳಿಗೂ ಡ್ರೆಸ್ ಚೇಂಜ್ ಮಾಡಿದೆ, ಫ್ರಾಕ್. ಸುಸ್ತಾಗೋಯ್ತು, ರೋಲರ್ ಕೋಸ್ಟರ್. ಕುಡಿದರೆ ತಂಪು, ಬೇಕು, ನಾನು ಕೆಂಪಗಲು ನೀನಿರಬೇಕು, ನನಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು, ಕೋರಿ ನೀನು ಪೊರ ನಾನು ಕುಡಿದರೆ ತಂಪು.
ನಮ್ಮ ಅಪ್ಪಂಗೆ ನಾನು ಬ್ಯಾಗ್ ಹಾಕ್ಬಿಟ್ಟಿದ್ದೀನಿ. ನನ್ನ ಮಗಳು ನಮ್ಮ ಚಿಕ್ಕಪ್ಪ ಹತ್ರ. ನಾನ್ ಬೇಕಾ ಅಲ್ಲಿ ನಿಮ್ ದೇವಸ್ಥಾನ ಹತ್ರ ಹೋದ್ಮೇಲೆ ಎತ್ಕೋತೀನಿ. ಓಕೆ ಓಕೆ ಕನುಮ, ವಾ ಹೂ ಹೂ. ದೇವಸ್ಥಾನ ರೀಚ್ ಆದ್ವಿ. ಎಲ್ರು ಹೋಗ್ತಾ ಇದೀವಿ ಈಗ ಟೆಂಪಲ್ ಕಡೆ. Udupi is better than Honnavar. ಸಿಕ್ಕಾಪಟ್ಟೆ ಸೆಕೆ ಇತ್ತು. Udupi is very cool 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 ಆಗಿದೆ ವೆದರ್ ಇಲ್ಲಿ. Look at my pretty pretty mommy.
ನನ್ನ ಡ್ರೆಸ್ ನೋಡಿ, ನನ್ನ ಮಗಳು ಎಲ್ಲ ಒಂದೊಂದು ದಿನಕ್ಕೆ ಒಂದೊಂದು ಡ್ರೆಸ್ ತಕ್ಕೊಟ್ಟಿದ್ದಾಳೆ.
ಏನಮ್ಮ? ಎಸ್, ನನ್ಗೆ ಆ್ಯಕ್ಚುಲಿ ನಾ ಹೇಳಲೇ ಇಲ್ಲ ಅಲ್ಲ, ಟೆನ್ ತೌಸಂಡ್ ರುಪೀಸ್ ವೋಚರ್ ಬಂತು ನನಗೆ ಮಿಂತ್ರ ಅದು. ಸೊ ನಾನು ಒಬ್ಬಳೇ ಬಟ್ಟೆ ತಗೋಬಾರ್ದು ಅಂತ ಮಮ್ಮಿಗೆ,
ನನಗೆ ಮೂರು ಜೊತೆ ತಗೊಟ್ಟಿದ್ದಾಳೆ.
ಯಾ ಡ್ಯಾಡಿಗೆ ಶಾರ್ಟ್ಸು ಅದು ಇದು, ರಾಹುಲ್ಗೆ, ನನ್ನ ಮಗಳಿಗೆ ಎಲ್ರಿಗೂ ಆರ್ಡರ್ ಮಾಡಿಬಿಟ್ಟೆ.
ಇದು ತುಂಬ ಚೆನ್ನಾಗಿದೆ ಡ್ರೆಸ್.
ಎಸ್, ಸಖತ್ತಾಗಿ ಕಾಣಿಸ್ತಾ ಇದೆ. ಮಮ್ಮಿಗೆ ಡಿಫ್ರೆಂಟ್ ಆಗಿ ಪೊಲಾಜೋ ವಿತ್ ಅದು Anarkali top, long top. Amazon link ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡಿ, ಚೆನ್ನಾಗಿದೆ.
ಹಾಂ, ಅಲ್ಲ,
See, palazzo pant, Anarkali top, cotton.
ಇದಾಗೆ ಚೆನ್ನಾಗಿದೆ.
ನಂದಿದು ಟಾಪ್ ಮ್ಯಾಕ್ಸಾಗಿ ಹೋದಾಗ ತೊಗೊಂಡಿದ್ದಷ್ಟೇ.
ಹ್ಞೂ
ಮಮ್ಮಿ ದುಪ್ಪಟ್ಟ ಹಾಕೊಂಡು ಮ್ಯಾಚ್ ಮಾಡ್ಕೊಂಡು. ಏ ಇರೋದನ್ನೇ ಸುಮ್ಮನೆ ಹಾಕೊಳ್ಳಲ್ಲ
ಅದಕ್ಕೆಲ್ಲ ದುಡ್ಡು
ಅವಳು, ಅವೆಲ್ಲ ಏನು ಆಡಲ್ಲ. ಕಂದಮ್ಮ ಬೊಟ್ಟು ಬಿಚ್ಬಿಟ್ಯಾ?
ನೋಡದೆ.
ಬೊಟ್ಟು ಬಿಚ್ಬಿಟ್ರಾ? ಎಲ್ಲಿ ಬೊಟ್ಟು? ಅಂಕಲ್ ನೋಡ್ಕೊಳ್ಳಿ. ಗೀತಾ ಮಂದಿರ ಉಡುಪಿ, ಎಲಿಫೆಂಟ್, ಶ್ರೀ ಕೃಷ್ಣ ಗೋಶಾಲ. ಅಲ್ಲಿ ಹಸು ಎಲ್ಲ ಇದೆ, ಎಷ್ಟೊಂದಿದೆ ನೋಡಿ.
ಪೂಜೆ ದರ್ಶನ ಮಾಡ್ಕೊಂಡು ಆಮೇಲೆ ಬರೋಣ.
ಹೌದಾ? ಅಲ್ಲಿ ಫುಲ್ ಹಸುಗಳಿದೆ.
ಬಿಡ್ತಾರೆ ಅಲ್ಲಿ ನೋಡಕ್ಕೆಲ್ಲ ಬಿಡ್ತಾರೆ.
ಓ
ಕರ್ಕೊಂಬತ್ತೀಯಾ? ಬೇಡ, ದರ್ಶನ ಮಾಡ್ಕೊಂಡು ಬಂದ್ಬಿಡು.
ಹ್ಮ್,
ಒಳಗಡೆ ಎಲ್ಲ ಹೋಗಿ ನಮ್ಮ ಹಸುವೆಲ್ಲ ಮುಟ್ಟಿ ಗ್ಯಾಪ್ ಕೇಳ್ಬೋದು ನಿನಗೆ.
ಅದು ಮರ್ತೋಗಿದ್ದೀನಿ.
ಮಾಡ್ಬೇಕಂದ್ರೆ ಅಲ್ಲಿ ಕ್ಲೀನ್ ಮಾಡಿದ್ರೆ.
ಎಲ್ಲ ಕಡೆ ಎಲ್ಲ ಇವರಿಂದ ಕಲ್ತಿರೋದು, ಇವರಿಂದ ನಮ್ಮ ಡ್ಯಾಡಿ. ಹುಡುಕಿ ಹುಡುಕಿ ನಮಸ್ತೆ ಮಾಡೋದು ಮಾಮಿಗೆ. ಕಂದಮ್ಮ ಸಾಕ್ಸ್ ಎಲ್ಲಿ? ಅಪ್ಪ ಬಿಚ್ಬಿಡು ಅದನ್ನು. ಅಪ್ಪ ಅದು ಬಿಚ್ಬಿಡಪ್ಪ ಅಲ್ಲಡು. ಏ ಬಿಚ್ಚು ಡ್ಯಾಡಿ ಅಲ್ವಾ, ಗಮ್ ಅಂತ ಇದೆ. ಓ ಮೈ ಗಾಡ್, ಇಲ್ಲಿ
ಮಾಡ್ತೇನೆ ಅಥವಾ ಕೆಟ್ಟ ಕೆಲಸವನ್ನು ಮಾಡ್ತೇನೆ. ಇದು ಯದ್ಯಪಿ ಸ್ವಾತಂತ್ರ್ಯ ಇಲ್ಲದಿದ್ದರೂ ಕೂಡ ಸ್ವಾತಂತ್ರ್ಯ ಇದ್ದಂತೆ ಭಾಸವಾಗ್ತದೆ.
ಗೀತೋತ್ಸವ ಇದೆ ಅಪ್ಪ ಇವತ್ತು. ಇವಾಗ ಅಲ್ಲಿ ನಡೀತಾ ಇದೆ, ಒಬ್ರು ಏನೋ ಹೇಳ್ತಾ ಇದ್ದಾರೆ ಸ್ಟೋರಿ ಎಲ್ಲ ಇಲ್ಲೂ ಸ್ಟಾರ್ಟ್ ಆಗುತ್ತೆ. ಹ್ಮ್ ಹಾಗೆ ಬ್ಯಾಗ್ ಹಾಕೊಂಡು ನಾವಪ್ಪ ಕುಳ್ಳು ಕಾಣಿಸ್ತಾ ಇದೆ. ಎಷ್ಟು ರಶ್ ಇದೆ ಅಂದ್ರೆ. ಹ್ಮ್ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ರಲ್ಲ, ಫುಲ್ ರಶ್ ರಶ್ ಎಷ್ಟಿದೆ. ಸಾಕ್ಸ್ ಎಲ್ಲ ಓಡಾಡ್ಕೊಂಡಿದ್ದಾರೆ.
ಮತ್ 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 ಪಾಪ ಪಾಪ.
ತಳ್ಬಿಡ್ತಾರೆ ಯಾರಾದ್ರೂ, ತುಳಿದು ಬಿಡ್ತಾರೆ ಕಂದ ನಿನ್ನ.
ಹ್ಮ್ ಇನ್ನೊಂದು ಸಾಕ್ಸ್ ಇನ್ನೊಂದು ಸಾಕ್ಸ್ ಎಲ್ಲಿ ಕಂದ?
ಎಲ್ಲೋಯ್ತು?
ಯಾರಿಗೆ ಕೊಟ್ಟೆ?
ಶೆಕೆ ಆಗ್ತಾ ಇದೆ ಅಲ್ಲ ಕಂದಮ್ಮ. ಮಾಮಿ ಇದೆ, ಮಾಮಿಗೆ ಏನ್ ಮಾಡ್ತೀರಾ? ಎಲಿಫೆಂಟ್. ಇಲ್ಲಿ ಗೋಲ್ಡನ್ ಚಾರಿಯಟ್ ಶ್ರೀಕೃಷ್ಣ ಸೇವಾ ಡೊನೇಟ್ ಮಾಡ್ಬೋದು. ಕಂದಮ್ಮ ಅದು ಹೆವಿ ಇದೆ.
ಅವಳು ಎತ್ಕೊಂಡು ನಾನು ಬೇಡ ಅಂತ ಕೇಳ್ತಾ ಇಲ್ಲ.
ಸೊ ಇಲ್ಲಿ ಗೋಲ್ಡ್ ಚಾರಿಯಟ್ ಮಾಡೋದಕ್ಕೆ ಡೊನೇಟ್ ಮಾಡ್ಬೋದು. ಸೊ ಡ್ಯಾಡಿ ಮಾಡಿದ್ದಾರೆ, ರಿಸೀಟ್ ಇಸ್ಕೊಂಡ್ಬಿಡ್ತೀನಿ. Thank you ಕಂದಮ್ಮ. ಇಲ್ಲಿ ಪ್ರಸಾದ.
ಆಚೆ ತಗೊಳ್ಳೋಣ.
ಸೊ ಡೊನೇಟ್ ಮಾಡಿದ್ದಕ್ಕೆ ಫ್ರೀ ಪ್ರಸಾದ, ರಿಸೀಟ್ ಅವರೇ ಇಸ್ಕೊಂಡ್ಬಿಟ್ರು. ಇಲ್ಲಿ ಒಳಗೆ ಬಂದರೆ ಪ್ರಸಾದ ಕೊಡ್ತಾರೆ. ಡ್ಯಾಡಿಗೆ ಇಷ್ಟ ಇದೆಲ್ಲ. ಸೊ ಹೋಪ್ಫುಲಿ ಮುಂದಿನ ವರ್ಷ ಅಷ್ಟೊತ್ತಿಗೆ ಇಲ್ಲಿ ಚಿನ್ನದ ರಥ.
ಎಲ್ಲ ಕಡೆ ಸ್ಕೂಲ್ ಮಕ್ಕಳು.
ಎತ್ಕೊಂಬ ಸ್ವಲ್ಪ ಪ್ರಸಾದ ತಗೋ ಇಲ್ಲ.
ಸೊ ಇದು ನೋಡಿ, ಈ ಥರನೇ ಕಾಣಿಸೋದು ದೇವರು kanakana kindiಯಿಂದ. ಇದು ಸ್ಟೋರಿ ಯಾರ್ಯಾರಿಗೆ ಗೊತ್ತಿದೆಯೋ ಗೊತ್ತಿಲ್ಲ, ಮೂವಿ ನೋಡಿರೋದು ನನಗೆ ಸ್ವಲ್ಪ ಗೊತ್ತು. ಕನಕದಾಸರು ಬಂದಾಗ ದರ್ಶನ ಕೊಡದೆ, ದರ್ಶನ ಮಾಡೋದಕ್ಕೆ ಬಿಡಲ್ಲ. ಅವಾಗ ದೇವರೇ ಫುಲ್ ಕನಕದಾಸರ ಕಡೆಗೆ ತಿರುಗ್ಬಿಡತ್ತೆ. ಸೊ ಅವಾಗಿಂದ ಅಲ್ಲಿಂದಾನೇ ದರ್ಶನ kanakana kindiಯಿಂದನೇ ನೋಡಬೇಕು. ಕಿಟಕಿಯಿಂದ ದೇವ್ರನ್ನ. ಫ್ರಂಟ್ ಡೋರ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಈ ಥರ ಡಿಫ್ರೆಂಟ್ ಸ್ಟೋರಿ ಇಲ್ಲಿದು ಉಡುಪಿ ಕೃಷ್ಣಂದು. ಕಿಟಕಿನಲ್ಲೇ ದರ್ಶನ, ಮೇನ್ ಡೋರ್ ಕ್ಲೋಸ್ ಮಾಡಿದ್ದಾರೆ. ಕನಕದಾಸರದ್ದು ಸ್ಟೋರಿ ಇದು, ಸ್ಟೋರಿ ಬೇಸ್ಡ್ ನೆನಪಾಗತ್ತೆ ಅವಾಗ. ಸೊ ಹೀಗೆ ಚೆನ್ನಾಗಿತ್ತು ದರ್ಶನ ಅಲ್ಲಿ ಎದುರಿಗೆ. ಈಗ ನೆಕ್ಸ್ಟ್ ಇನ್ನೊಂದು ಟೆಂಪಲ್ ಹೋಗೋ ಪ್ಲ್ಯಾನ್ ಇದೆ,
ಪಪ್ಪ ಎಲ್ಲೇ ಪಪ್ಪ ಇದು ಇದೇನಿದು?
ನೋಡುವ. ಇಲ್ಲಿ ಸ್ವಲ್ಪ ಶಾಪಿಂಗ್ ಮಾಡೋಕ್ಕೂ ನೋಡ್ತಾ ಇದೀವಿ, ಏನು ಅಂತ ಅವಶ್ಯ ಅವಶ್ಯಕತೆ ಇದೆ ಅನ್ಸಲ್ಲ.
ತಗೊಳಕ್ಕೆ
ಅಲ್ಲ, ನಾ ಅಲ್ಲಿ ಹೇಳ್ದೆ ಅದಕ್ಕೇನೆ ಲಡ್ಡು ಇಷ್ಟ ಲಡ್ಡು ಇಷ್ಟ ಅಂತ. ಬಂದ ತಕ್ಷಣ ಮಮ್ಮ ಮಮ್ಮ
ಕೃಷ್ಣ ಅರ್ಪಣ ಮಸ್ತು. ಗೋವಿಂದ ಗೋವಿಂದ.
ಸೂಪರ ಕಂದ, ಸೂಪರ.
ಎಲ್ಲಿ ಫೋಟೋ ಹೊಡ್ಕೋ.
ಇನ್ನ ಬೇಕು
ಹಾ.
ನಿನ್ಗೇನೆ. Your gift from Mini. Gift ನಾನೇ ಸೆಲೆಕ್ಟ್ ಮಾಡಿದ್ದು, ಎಲ್ಲರಿಗೂ ಯೂಸ್ ಆಗತ್ತೆ ಅಂತ. ಫ್ಯಾನ್
ಅದೇ ಬನ್ನಿ ಅತ್ತೆ.
ನೋಡಿ, ಲೈಟ್ಸ್ ಹಾಕ್ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾರು ಅಣ್ಣ ಯಾರು
ಖರ್ಚಿಗೆ ಕಾಸು ಕೊಡೋರು ಯಾರು?
ಬೇಬಿ.
ನಾಲ್ಕು ಕ್ವಾಟರ್ ಸಿಂಧಿ ಕಾಳವೇಲಾರುತ್ತಿದ್ದ.
We have reached. Next ದೇವಸ್ಥಾನಕ್ಕೆ ಹೋಗ್ಲಿಲ್ಲ, ಡೈರೆಕ್ಟ್ ರೂಮಿಗೆ ಬಂದ್ಬಿಟ್ವಿ.
ರೂಮೇ ಮಾಡ್ಬಿಟ್ರಲ್ಲ.
Because ನಾವು ರೂಮ್ ಬುಕ್ ಮಾಡಿದ್ದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ.
ನೀನ್ ಅಲ್ಲಿ ಹೋಗ್ತೀಯಾ?
ಓಕೆ, ನಾವು ರೀಚ್ ಆಗಿರೋದೇ ಇವಾಗ ಕತ್ಲಾದ್ಮೇಲೆ.
ನೀನು ಇಲ್ಲಿರ್ತೀನಿ ಅಂದಲ್ವಾ ನೀನು?
ಸೊ ರೂಮ್ ನೋಡಿ ಹೇಗಿದೆ, it's very beautiful, ಎಷ್ಟು ಸಖತ್ತಾಗಿದೆ.
ರಕ್ಷಿತ್ ಹೆಂಗೆ ಪಿಟಿ ಪಕ್ಕ ಮಾಡ್ಬೇಕಾಯ್ತದ? ನಾಳೆ ಒಂದಿನ ಇಲ್ಲೇ ಇರಲ್ಲ.
ಈಗ
ಎಲ್ಲಿ ಕರೆಕ್ಟಾಗಿ ಹೇಳಿ.
ವರ್ಷ ಮಮ್ಮಿ ಎಲ್ಲರೂ ಇಲ್ಲಿ ಒಂದು ರೂಮಲ್ಲಿ ಇದೀವಿ. ಇಲ್ಲಿ ಇದು ಹೆಂಗೆ ಅಂದರೆ ಟೂ ಬಿ ಎಚ್ ಕೆ ಥರ, ಇಲ್ಲೊಂದು ಬೆಡ್ ಇದೆ, ಇಲ್ಲೊಂದು ರೂಮ್ ಇದೆ.
ಅಲ್ಲಿ ಅಮ್ಮನ ಕೈ ಕೊಟ್ಟಿದ್ದೀನಿ. ಕೊಡೆ ಮಾದವಳಿಗೆ, ಅವಳು ನನ್ನ ಕೈ ಬಂದು ಹುಡುಕ್ತಾ ಇದ್ದಾಳೆ. ಕೊಡೆ ಕೊಡೆ ಇಲ್ಲಿ.
So all the rooms are with A C. ವರ್ಷ ಕಾಲ್ ಇದ್ದಾಳೆ.
ಕಂದ.
ಆ್ಯಂಡ್ ಮಾವಿನಕಾಯಿ ತಲೆ ಬಚ್ಕೊ ಬಂಗಾರಿ. ಇದು A C, T V, fan ಕೂಡ ಇದೆ. ಅಲ್ಲಿ ವಾಶ್ರೂಮ್ ಇದೆ. ಆ್ಯಂಡ್ ಓ ಇಲ್ಲಿ ಫ್ರಿಜ್ ಬೇರೆ ಇದೆ ಕಣೆ, ಫ್ರಿಜ್ ಕೂಡ ಇದೆ.
ಇನ್ನೊಂದು ರೂಮ್ ಬುಕ್ ಮಾಡಿದ್ರಾ?
ಕಂದಮ್ಮ
ಚಿಕ್ಕದು, ಇಬ್ರು ಮಲ್ಗೋತರ.
ಹ್ಞೂ ಅವಳು ನೋಡಿ ಓಡಾಡ್ತಾ ಇರೋದು.
ಸಾಕು ಬಿಡು.
ಒಂಥರ ಹಳೆ ಕಾಲದ ಚಿಕ್ಕ ಚಿಕ್ಕ ಡೋರ್ದು ಮನೆ. ತೋರಿಸ್ತೀನಿ ರೂಮ್ಸ್ ಎಲ್ಲ, ನಾನು ಇನ್ನು ತೋರಿಸಿಲ್ಲ, ಈಗ ತಾನೇ ಜಸ್ಟ್ ರೀಚ್ ಆದ್ವಿ. So we were settling down, dress ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಆಗಿ ಈಗ ವರ್ಷ ಮಾವಿನಕಾಯಿ ತಿಂತಾಳೆ, ತಿನ್ನೋಣ.
Thank you so much. ತಗೋ ನೀರೇನು.
ಮುನ್ನೂರು ರೂಪಾಯಿ ಹೇಳ್ತಾನೆ ಕಣಮ್ಮ.
ಯಪ್ಪ ಇಷ್ಟಪ್ಪ ಮಾತು ಚಾಚು.
ತಗೋ, ಅದೇನಿಲ್ಲ ದಪ್ಪ ಚೆನ್ನಾಗಿದೆ ಹಣ್ಣು.
ಹ್ಞೂ ಬೇಡ ಕೊಡು, ಎಮ್ಮೆ ಎಮ್ಮೆ. ಹ್ಞೂ
ಅದು ಕೊಡಿ ಚಿಕ್ಕದು, ಕೆಂಬ್ಲಲ್ಲ ನಂಗೆ ಅದಕ್ಕೆ.
ಇದು ಎಮ್ಮೆ ಇಲ್ಲ ಅಂದ್ರೆ ತಾಳಮ್ಮ. ಅಲ್ಲ ಹಂಗೆ ಇದೆ.
ಹ್ಞೂ
ನಿಮ್ಮ ಹತ್ರ ಚಾಕ್.
ಮೆಸ್ ಆಗೋಗಿದೆ.
ನಾನು ಬಂದೆ, ಡ್ರೆಸ್ ಚೇಂಜ್ ಮಾಡ್ಕೊಂಬರ್ತೀನಿ ತಗೋ.
ಇಲ್ಲಿ ನಂದಿದೆ.
ಏನ್ ಪಾಪಾಗ?
ಪಾಪಕ್ಕೆ ತಲೆ ಬಾಚ್ಬಿಟ್ಟು ಬೀಚ್ ಹತ್ರ ಹೋಗೋಣ.
ಅದ್ರಲ್ಲಿ ಉಪ್ಪಿಲ್ಲ ಏನಿಲ್ಲ, ನೀನು ತಿನ್ನಂಗಿದ್ರೆ ತಿನ್ನು.
ಮಧು ಲಾಕ್ ಹಾಕೊಂಬ ಬರ್ಬೇಕಾದ್ರೆ
ಶೋನಾ ಮಾಡಿ, ಇದೇನು ಹಂಗೆ ತಿನ್ಸದ?
ಇಲ್ಲಮ್ಮ, ಯಾವ್ದಮ್ಮ?
ಗೊತ್ತಿಲ್ಲ.
ಹಂಗೆ ತಿನ್ಸದ ಬಾಯಿ?
ಎಸ್ ಎಸ್
ಅದ್ರಲ್ಲಿ ಏನು ಉಪ್ಪಿಲ್ಲ, ನೀನು ತಿನ್ನಂಗಿದ್ರೆ ತಿನ್ನು ಒಂದೆರಡು ಖಾಲಿ. ಶೋನಾ ನೀಟಾಗಿ ನಡೀರಿ, ಉಳ್ತಾ ಇದ್ದೀರಾ ಉಣ್ಕೊಂಡು ಉಣ್ಕೊಂಡು ತುರ ಆಡ್ಕೊಂಡು.
ಹ್ಞೂ
ಮಾಡಿ ಎರಡು ಜುಟ್ಟು ಹಾಕಿ ತಿಂದೆ.
ಏ ಅಪ್ಪ.
ಎರಡಾ?
ಪ್ಲೀಸ್ ಯಾ, ಒಂದಕ್ಕಿಂತ ಎರಡು ಚೆನ್ನಾಗಿ. ಬನ್ರಿ ಎಲ್ಲ ಅಲ್ಲಿ ಹೋಗೋಣ.
ಫುಲ್ ಎತ್ಬಿಡ್ತೀನಿ ಒಂದು.
ಆಯ್ತು, ಹೌ ಕಾಲು ಕಾಲು ಅಯ್ಯೋ ಅಯ್ಯೋ ಹಾ ದೊಡ್ಡಪ್ಪ.
ಏ ಕಾಲು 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 ನೀ ಮುಟ್ಬೇಡಪ್ಪ.
ಒಂದು ವೆಜ್ ಕರಿ ಹೇಳು.
ಕಂದಮ್ಮ ಬೀಳ್ತ್ಯಾ?
ಒಂದು ವೆಜ್ ಕರಿ.
ರಾಹುಲ್ ಹಿಡ್ಕೊಳ್ಳ.
ಹಿಡ್ಕೋ ಹಂಚಿಕೋ.
ಅಯ್ಯಪ್ಪ,
ಒಂದು ವೆಜ್ ಕರಿ ಅಲ್ಲ, ವೆಜ್ ಕರಿ.
ಇಲ್ಲಿ ಫುಡ್ ಆರ್ಡ್ರಿಂಗ್ ನಡೀತಾ ಇದೆ ಫ್ರಮ್ ಮಯೂರ ಹೋಟೆಲ್. kapu beach ಅಲ್ಲಿ ಇದೀವಿ ನಾವೀಗ, ಉಡುಪಿ.
ಎರಡು ರೈಸು ದಾಲು ಕರೆಕ್ಟಾ?
ಅಷ್ಟೇ ನೋಡಿ ಹೇಗಿದೆ ಅಂದರೆ ಅದೇ ಬೀಚ್. ಓಕೆ, ಅಲ್ಲಿ ಕಾಣಿಸ್ತಾ ಇರೋದು. ಅಲ್ಲೆಲ್ಲ ಲೈಟ್ಸ್ ಹಾಕಿದ್ದಾರೆ ಅಂತೆ, ಅಲ್ಲಿ ಹೋಗೋಣ. ಇನ್ನೂ ಹೋಗಿಲ್ಲ ನಾವು ಬಂದಾಗ ಏನೋ ಲೈಟ್ಸ್ ಎಲ್ಲ ಹಾಕಿದ್ರು, ಈಗ ಕ್ಲೋಸ್ ಆಗಿದೆ. ಟವಲೆಲ್ಲ ಒಣಗಾಕ್ಬಿಟ್ಟಿದ್ದೀವಿ. ಇಲ್ಲಿ ತುಳಸಿ ಕಟ್ಟೆ ಇದೆ, ಸೋ ಬ್ಯೂಟಿಫುಲ್. ಇದು ನಮ್ಮ ರೂಮ್, ಹಳೇ ಕಾಲದ ಥರ ಚಿಕ್ಕ ಚಿಕ್ಕ ಡೋರು.
ಈಗ ಬಂದ ತಕ್ಷಣ ಚಪ್ಪಲಿ ತೊಳೆದ್ಬಿಟ್ಟು ಇದು ಮಾಡ್ಬಿಟ್ಟರು.
ಸೊ ಈ ಥರ ಇದೆ. Hi baby, come will go. ಇಲ್ಲೊಂದು ಬೆಡ್ ಇದೆ ಇದೇ ರೀತಿ. ಎಸ್ ರೆಡಿ, ಒಂದು ನಿಮಿಷ. ಸೊ ಹಿಂಗೆಲ್ಲ ಪೇಂಟಿಂಗ್ ಮಾಡ್ಯಾರೆ. ಇದು ವಿಂಡೋ ನೋಡಿ ಹೇಗಿದೆ, ಸಖತ್. ಸೊ ಇಷ್ಟು ಕುಳ್ಳ ಡೋರ್. ಸೊ ಫ್ಯಾನ್ ಇದೆ, ಇಲ್ಲಿ ಟಿ ವಿ ಇದೆ, ಫ್ರಿಡ್ಜ್ ಇದೆ, ಎ ಸಿ ಇದೆ. ಇಲ್ಲಿ ಕಿಟಕಿ ಈ ಥರ ಇದೆ, ವಿಂಡೋ ಕಂದ ಅದು. ಇಲ್ಲಿ ವಾಶ್ರೂಮ್ ಇದೆ, ಸಿಂಕ್ ಆ್ಯಂಡ್ ಮಿರರ್ ಎಲ್ಲ ಇದೆ. ನಮಗೆ ಲಾಸ್ಟ್ ಮಿನಿಟಲ್ಲಿ ಈ ಥರ ಸಿಕ್ಕಿದ್ದು ಹೆಚ್ಚು. ಲೈಕ್ ಒನ್ ಮಂತ್ ಮುಂಚೆ ನಾವು ಬುಕ್ ಮಾಡಿದ್ರು ನಮಗೆ ಎಲ್ಲೂ ಎಲ್ಲ ಹೊರಗೋಯ್ತು ಅನ್ಸುತ್ತೆ. ರೂಮ್ಸೇ ಅವೈಲೇಬಲ್ ಇರಲಿಲ್ಲ, ತುಂಬ ಎಕ್ಸ್ಪೆನ್ಸಿವ್ ಇರ್ತಾ ಇತ್ತು, twenty five thirty five thirty thousand ಆ ಥರ. ಆ್ಯಂಡ್ ಆ ಥರ ಆಪ್ಷನ್ಸಲ್ಲಿ ನಮಗೆ ರೀಸನಬಲ್ ಆಗಿ ಸಿಕ್ಕಿದ್ದು ಬೆಸ್ಟ್ ಒನ್ಸ್ ಹೋಮ್ ಸ್ಟೇ ಇದು. ಏ ಮ್ಯೂಸಿಕ್, ಇಲ್ಲೊಂದು ಹ್ಯಾಮಾಕ್ ಇದೆ. ಸಿ, ನೀನು ಕೂತ್ಕೊಳಕ್ಕಾಗಲ್ಲ, ಅದ್ರ ಒಳಗೆ ಹೊಟ್ಟೋಗ್ತೀಯ. ಬೆಳಿಗ್ಗೆ ನೋಡೋಣ.
ಸೊ ಇಲ್ಲೊಬ್ರು ಕೂತಿದ್ದಾರೆ. ಇಲ್ಲಿ ನಾವಿಲ್ಲಿ ಬರ್ಬೋದು ಊಟಕ್ಕೆ. ಸ್ಟಾರ್, ಎಸ್, ಏನಮ್ಮ ಅದು? ಸ್ಟಾರ್. ಸೊ ಇಲ್ಲಿ ಟೇಬಲ್ ಎಲ್ಲ ಇದೆ, ವೆರಿ ನೈಸ್. ಇಲ್ಲಿ ಕೂತ್ಕೊಂಡು ಊಟ ಮಾಡ್ಬೋದು. ಇವರೇ ಓನರ್, ನಿಂತಿದ್ದಾರಲ್ಲ ಅವರು.
ಇನ್ನೇನು ಮಾಡ್ಬೇಕು?
ಇದೇ ಬೀಚ್, ಅದು ಓನರ್ದೇ ಮನೆ. ಪಾರ್ಕಿಂಗ್ ಎಲ್ಲ ಇಲ್ಲಿದೆ. ಅವ್ರದ್ದು ಎಷ್ಟು ಜಾಗ. ಇನ್ನೊಂದಿಲ್ಲಿ ಇದೂ ಫ್ಯಾನ್ಗಳಿದೆ, ಎ ಸಿ ಇದೆ, ವಾಶ್ರೂಮ್ ಇದೆ, ಟೂ ಕಾಟ್ಸ್ ಇದೆ.
ಅಲ್ಲ.
ಬೀಚ್ ಹತ್ರ ಹೋಗಬೇಕು. Let's go near the beach. ಇಲ್ಲಿದ್ದೀವೆಲ್ಲರೂ. Hi
ಅದು ಮುಂದೆ ಫ್ರಂಟ್ ಸೈಡ್ ಇದ್ದದ.
ಹಾಯ್.
ಅದು ನಿನ್ನೆ ಹತ್ತು ಪೂಜೆ ಇತ್ತು, ನಿನ್ನೆಲ್ಲ ಇತ್ತು, ಒಳ್ಳೆ ಗ್ರ್ಯಾಂಡ್ ಇತ್ತು.
ಅದೇ ಅದು ಪಕ್ಕದ ಹೋಮ್ ಸ್ಟೇ ಅನ್ಸುತ್ತಲ್ಲ, ರೆಸಾರ್ಟಾ ಇದು?
ಇಲ್ಲಿ ಎಷ್ಟೊಂದು ಇದೆ ಗೇಮ್ ಗೇಮ್ಸ್ ಎಲ್ಲ ಇತ್ತಲ್ಲ
ಈ ಕಡೆದು
ಗೊತ್ತಿರ್ತದೆ, ಇಳಿಸ್ತೀನಿ.
right side, right side Venus star ನೋಡಿ ಹಿಂಗೆ ಕಾಣಿಸ್ತಾ ಇದೆ ಬ್ರೈಟ್ ಆಗಿ.
ಹಾ,
ಇದು ಬರೀ dance, dancing queen.
light house ಒಳಗೆ ಬಿಡಲ್ವಾ? ಬಿಡ್ತಾರೆ ಅನ್ಸುತ್ತೆ, ಬಿಡ್ತಾರೆ ಅನ್ಸುತ್ತೆ.
I don't think so. ಇಲ್ಲ, ಕ್ರೇಜಿನೋ. ಏನು ಬೇಕು?
ಫಸ್ಟು ಅಲ್ಲಿರೋದು ಖಾಲಿ ಮಾಡಿ, ಚೈನೀಸ್ ಬೇಡ.
ಆ ಕೇಕ್ ಬಿಟ್ಟರೆ ಏನಿಲ್ಲ ರೆಡಿ.
ಇದೆ, ಇನ್ನೂ ಬಿಸ್ಕೆಟ್ಗಳು ಇದ್ದಾವೆ.
ಅದೇ ಈ ಚಿಪ್ಸ್ ಥರ ಏನಾದ್ರು ತೊಗೊಳ್ಳೋಣ ಅವಳಿಗೆ, ತಿಂತಲ್ಲ ನೋಡೋಣ, ಸಮಥಿಂಗ್ ಡಿಫ್ರೆಂಟ್.
ಬನಾನಾ ಚಿಪ್ಸ್ ಇದೆ.
ಇಟ್ಕೋ ಬಂಗಾರಿ. Holder holder holder.
ಸುಬಿ, ಏ ಸುಬಿ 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 ಸುಬಿ.
Baby home made food.
ಈ ಕಡೆ ಕೊಡ್ತಾರೆ ಕಂದಮ್ಮ. ಒಂದು ಎಳ್ನೀರು, ಒಂದು ಚಿಪ್ಸ್.
ಹಾಂ ಮೇಡಮ್, ಸಂಜೀರಿಯಾ ಎಷ್ಟಂತ ಒಂದು
ದೊಡಪ್ಪ
ಬರ್ತದೆ.
ನಾನ್ ವೆಜ್ ಇದೆ ಇಲ್ಲಿ, ನಾವು ಪಾನಿಪುರಿ ಎಲ್ಲ ಇದೆ ಪಕ್ಕದಲ್ಲೇ. ಚಾಟ್ಸ್ ಸ್ಟ್ರೀಟ್, ಫುಡ್ ಸ್ಟ್ರೀಟ್ ಥರ. ಇಲ್ಲಿ ಮೋಮೋಸ್ ಸಿಕ್ಕಿದೆ ಅಂತೆ. ಆ್ಯಂಡ್ ನಾನು ಮಾವಿನಕಾಯಿ ತೊಗೊಂಡೆ, ಮಾವಿನ ಹಣ್ಣು. ಆ್ಯಕ್ಚುಲಿ ಇದು ಮಾವಿನಕಾಯಿ ಹಣ್ಣಾಗಿರೋದು. I love it. ಏನಿದೆ?
ಏನು ಓಪನ್ ಆಗ್ತಾ ಇಲ್ಲ ಅಲ್ಲಿ.
ವಾ, ಇವರಿಬ್ರು ಟ್ವಿಸ್ಟ್ ಟ್ಯಾಟು ನೋಡಿ, ಟ್ವಿಸ್ಟ್ ಟ್ಯಾಟು
ಏ ಮಾದು ನಡಿ, ಏನೋ ತ್ರೀ ಡಿ ಗೇಮ್ ಅಂತ ಬೈತಾವ್, ಫೋನ್ ಮಾಡಿ.
ಇಲ್ಲಿ.
ತ್ರೀ ಡಿ ಗೇಮ್ ಆಡ್ತಾ ಇದಾರಂತೆ.
ಸೊ ಟ್ವಿಸ್ಟ್ ಟ್ಯಾಟು ತಿಂತಾ ಇದ್ದಾರೆ ಇವರಿಬ್ರು.
ಹಾ,
ಅವಳು ನೋಡ, ಇದು ಎಲ್ಲ ಫ್ರೈಡ್ ಬೇಕು.
ಅಲ್ಲಿ ನನ್ಗೆ ಆಲ್ರೆಡಿ ಬೈತಾವ್ರ ಬೊಮ್ಮ
ತಿನ್ಸ್ ನೋಡು, ತಿಂತಾಳ.
ಕೆಳಗಡೆ.
ಏ ಬೇಕಾರೆ.
ಎಷ್ಟು ಸೌಂಡು.
ಫೈನಲಿ. ಸೊ ನಾವು ಮೋಸ್ಟ್ ಆಫ್ ಅಸ್ veg ಇರೋದ್ರಿಂದ ಇದೆಲ್ಲ ದಾಲ್ ಕಿಚಡಿ, ಇದು ದಾಲ್ ಫ್ರೈ, ದಾಲ್ ಕಿಚಡಿ, ರೋಟಿಗಳಿದೆ, ಪಾಲಕ್ ಪನ್ನೀರ್, ವೆಜ್ ಕಡಾಯಿ, ಕರ್ಡ್ ರೈಸ್ ಕೂಡ ಇದೆ.
ನೀರು ನೀರು ಒಂದು ಎರಡು ಬಾಟ್ಲಿ ತರಬೇಕು. ಎತ್ಕೊಂಬ ಅಂತ ಹೇಳಿದೆ, ಹಂಗೆ ಬಂದಿಲ್ಲ. ನಾನು ಮಗಿನ ಎತ್ಕೊಂಬಂದೆ, ಅಲ್ಲಿ ಒಂದು ಬಾಟ್ಲಿ ಖಾಲಿ ಆಗಿದೆ, ಒಂದು ಬಾಟ್ಲಿ
ಅಲ್ಲಿ ರಾಹುಲ್ ರಕ್ಷಿತ್ಗೆ ಮಾತ್ರ ನಾನ್ ವೆಜ್ ಇದೆ.
ಅಲ್ಲಿ ನೀರು ಯಾವ್ದು?
More rice, white rice.
ಅದು ಅರ್ಧ ಖಾಲಿ ಆಗೋಗಿಲ್ಲ.
ಪಾಪುಗೆ ನಿದ್ದೆ ಬಂದ್ಬಿಟ್ಟಿದೆ, ಫಟ್ ಫಟ ಫಟ ಅಂತ ತಿನ್ಸ್ಬಿಟ್ಟು ಮಲ್ಗಿಸ್ಬೇಕು ಪಾಪ ಅವಳನ್ನ.
ಐತೆ, ಆಚೆ ಹಾಲಲ್ಲೇ ಇದೆ.
ಅಯ್ಯ ಅಯ್ಯ ಅಯ್ಯ, ನನ್ನ ಕೈ ಒರೆಸ್ತಾ ಇದ್ದೀರಾ ಮಮ್ಮದಂಗ.
ನೀನು ತಿನ್ನಲ್ವಾ? ಇದಾಕ್ಲಾ veg curry?
There is palak paneer, roti, paneer tikka
ಪಾವ್ ಪನ್ನೀರ್ ತಗೋ.
ಎಲ್ಲ ಇದೆ.
ಮಾಡಲಿ.
ಮಾರ್ನಿಂಗ್. ಸೊ ಎಲ್ಲರೂ ಎದ್ದು ಈಗ ಫ್ರೆಶ್ ಅಪ್ ಆಗ್ತಾ ಇದ್ದೀವಿ. ಇವತ್ತು ನಾವು ಹೋಗ್ತಿರೋದು ಒಂದು ಟೆಂಪಲ್ ಆ್ಯಂಡ್ ಹಾಗೆ ಮಲ್ಪೆ ಬೀಚ್ ಆ್ಯಕ್ಟಿವಿಟೀಸ್, ಐಲ್ಯಾಂಡ್ ಎಲ್ಲ ಹೋಗ್ತಾ ಇದ್ದೀವಿ. ಪಾಪು ನೆಪ್ಸೋದೇ ಒಂದು ಟಾಸ್ಕ್ ಆಗಿದೆ ಈಗ. ಆ್ಯಂಡ್ ನಮ್ಮಮ್ಮ ನೋಡಿ ಏನು ಹಾಕೊಂಡಿದ್ದಾರೆ, ಕತ್ತಲೇನ ದುಪ್ಪಟ್ಟ ತೆಗೆ ದುಪ್ಪಟ್ಟ, ಜೀನ್ಸ್ ಜಾಗರ್ಸ್ ಹಾಕೊಂಡು ಟಾಪ್ ಹಾಕೊಂಡು ನೈಸ್ ನೋ. ಎಲ್ಲ ಕಮೆಂಟ್ ಮಾಡಿ ಮಮ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ. ಓಕೆ
ಗುಂಡ ಮಗನೇ,
ಅಮ್ಮ ಬಂಗಾರಿ
ಚಿನ್ನ ಮಗನೇ ನೀನು.
ಗುಡ್ ಮಾರ್ನಿಂಗ್ ಅಂತ. ಇಲ್ಲಿ ಹೊಸ ಬಟ್ಟೆ, ಯಾರು ಹೊಸ ಬಟ್ಟೆ ಹಾಕೋತಾರೆ?
ಇಲ್ಲಿ ನೋಡಿಲ್ಲಿ ಹೊಸ ಬಟ್ಟೆ.
ಅದು ಸೋ ಕ್ಯೂಟ್.
ಹ್ಮ್ ಗುಂಡು ಮಗನೇ.
ವಾ ಸೂಪರಾ ನಿನ್ dress? Did you like it? Super. ತೋರ್ಸು ಮಮ್ಮಗೆ. You like it? ಓ ಚೆನ್ನಾಗಿದೆಯಾ ಡ್ರೆಸ್ಸು? ಅವಳು ಬಂದು ನಂಗೆ ತೋರಿಸ್ತಾ ಇದ್ದಾಳೆ. ಅದ್ಯಾರ್ದು ಡ್ರೆಸ್ಸು? ನಿಂದ? ಓಕೆ, ಅದು ಫೋಲ್ಡ್ ಆಗಿದೆ, ಲೀವ್ it. No. ಹಾಂ, ಅಲ್ಲಿ ನಮ್ಮ ಚಿಕ್ಕಮ್ಮನ ಕ್ಯಾಮಲ್ ಮೇಲೆ ಹತ್ತಿಸ್ಬಿಟ್ಟಿದೆ. ರಾಹುಲ್ದೇ ಕೆಲಸ ಇರುತ್ತಿದ್ದು.
ಹತ್ತಲ್ಲ ಅಂದ್ರು, ಇವಳ ಜೊತೆ ಬೇಕಾದ್ರೆ ಹತ್ತೀನಿ ಅಂದ್ರು.
ಅಯ್ಯೋ
ಹತ್ತೀನಿ ಅಂದೆ.
ಓ ನನ್ನಮ್ಮ, it's okay, come slowly. ಅಡ್ಡ ಎತ್ಕೊಳ್ಳ.
ಆಯ್ತಾ?
ರಾಹುಲ್ಗೂ ಹಂಗೆ ಮಾಡಿದ್ಲು ಹಾರ್ಸ್ ರೈಡಿಂಗ್. ರಾಹುಲ್ ಒಂದೇ ಹೋಗಿತ್ತು. ಯಪ್ಪ, ನಂಗೆ ಭಯ. ನಿಂಗೆ ಭಯ ಆಗ್ತಿಲ್ವಾ? ಈಗ ಬ್ರೇಕ್ಫಾಸ್ಟಿಗೆ ಹೊರಡ್ಬೇಕು, ಟೆಂಪಲ್ ಬೇರೆ ಇದೆ. Let's go, let's go Kanamma. Did you show your outfit? Crop top and joggers. Oh, peace! You are doing peace? <laughs> Subbi amma, my Shubbi. Kanamma, say I love you. How do you say I love you? ಅಷ್ಟೇ, ಒಂದೇ ಮಾಡೋದು. ಬ್ಯೂಟಿಫುಲ್ ಹೌಸ್ ಬಿಟ್ಟು ಹೊರಡ್ತಾ ಇದೀವಿ ಈಗ. ತುಳಸಿ ಕಟ್ಟೆ ಚೆನ್ನಾಗಿದೆ. ಆ ಕಿಟಕಿನೂ ಮಿಸ್ ಮಾಡ್ಕೊತೀನಿ. ಹಾಯ್ ಹಾಯ್. ಮೇಂಟೈನ್ ಮಾಡಿದ್ರು ಕೂಡ we like it, no complaints. But ನಾವೇನೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಇಲ್ಲಿ. ನಾವು ನಿನ್ನೆ ಬೇರೆ ಬೇರೆ ಪ್ಲ್ಯಾನ್ಸ್ ಇದ್ದಿದ್ದರಿಂದ ನಾವು ರೂಮಿಗೆ ಬಂದು ಆಮೇಲೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ನಾವು ರೂಮಿಗೆ ಬಂದಾಗಲೇ ರಾತ್ರಿ ಆಗೋಗಿತ್ತು. ಬುಕ್ ಬುಕ್ ಮಾಡಿದ್ದು ಬೆಳಗ್ಗೆಯಿಂದ. ಸೊ ನೈಟ್ ಅಷ್ಟೇ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕಾಯ್ತು ಇಲ್ಲಿ.
ತಂದೆ ತಾನೇ ಒಡೆಯ ಎಂದು ಜಂಭದಿಂದ ಮೆರೆಯುವಾಗ
ತಾಳ ಹಾಕು. ಪೋನಿ ಟೈಲ್ ನೋಡಿ, ಪೋನಿ ಟೈಲು
ಹೊರಗಡೆ ಹೋಗೋಣ ನಡಿ, ಅಲ್ಲಿ ಹೋಗೋಣ.
ಈಗ ಸ್ವಲ್ಪ ನೀಟಾಗಿ ಎಲ್ಲ ಕೂರೋ ಅಷ್ಟು ಉದ್ದ ಆಗಿದೆ ಪೋನಿ ಟೈಲ್. ಬಿಚ್ಚೋಗಲ್ಲ, ಮುಂಚೆ ಕಷ್ಟ ಆಗ್ತಾ ಇತ್ತು, ಎಲ್ಲ ಬಿಚ್ಚೋಗ್ತಾ ಇತ್ತು.
ಹೊರಗಡೆ ಗಾಡಿ ಹೋಗುತ್ತೆ ಇವಾಗ.
ಅವಳು ಗಾಡಿ ನಿಲ್ಸಿದ್ರೆ ಈಚೆ ಹೋಗ್ಬೇಕು, ಕಾರಲ್ಲಿ ಇರಂಗ್ ಗಾಡಿಲಿ ಇರಂಗಿಲ್ಲ. ಸ್ಲಿಪ್ಪರ್ಸ್ ಇವಳ್ದು ಬಂದಾಗಿಂದ ಎಲ್ಲ ಮಣ್ಣಾಗಿ ಒಂದು ವೈಟ್ ವಾಶ್ ಮಾಡಿಟ್ಟೆ, ಒಂದು ಬ್ಲೂ ಇಲ್ಲೆಲ್ಲೋ ಬಿದ್ದಿದೆ. ಇದು ಒಂದು ಶುಭಿ
ಫೋಟೋದಲ್ಲಿ
ಬ್ರೋ.
ಗಟ್ಟಿ ಇಟ್ಕೊಳ್ಳಿ ನೀರ ಜಾಸ್ತಿ ಮೈ ಉಂಟು.
ನಂಗೆ ರಾಹುಲ್ ನನ್ನ ಪಾಪುಗೆ ಎಲ್ಲ ಆಯ್ತು, ಏನು ಅಂತ ತೋರ್ಸೋದು ಮರ್ತ್ಬಿಟ್ಟೆ, because I was busy. ಪಾಪುಗೆ ತಿನ್ಸ್ಕೊಂಡು ಬೇಗ ತಿನ್ಸ್ಬಿಡೋಣ ಅಂತ ಮತ್ತೆ ಎವ್ರಿ ಡೇ ಎಲ್ಲ ಲೇಟ್ ಆಗುತ್ತೆ. ಉಡುಪಿನಲ್ಲಿ ಮಾಲ್ ನೋಡಿ ಹೇಗಿದೆ, the Ocean Pearl Time Square.
ಆಟೋದ ನಾನಾ
ಚೆನ್ನಾಗಿದೆ Udupi, it's nice. K F C ಇದೆ ಅಲ್ಲೇ, ಎಲ್ಲ ಬ್ರ್ಯಾಂಡ್ಸ್ದು ಶಾಪ್ಸು ನೋಡಿದ್ವಿ.
ಅಣ್ಣ, ಯೂಟರ್ನ್ ನೋಡಿದ್ರೆ ಅಲ್ಲೇ ನೀ
ಅಲ್ಲ, ನನ್ನ ಮೇಲೆ ಕೈ ಹಾಕ್ಬಾರ್ದಂತೆ ಅಂಕಲ್.
ಸರಿ ಹೋಗಿ ಸಾಧು ಹತ್ರ ಹೋಗು. ಸಾಧು ಹತ್ರ ಬಾ, ನೀನ್ ಹಂಗೆ ಕೈ ಮುಗ್ತಾರೆ.
ಕಂದಮ್ಮ, ಮೈ ಚಿಕ್ಕಪ್ಪ.
ನನ್ನ ಮಗಳು ಕಣೆ ಅವಳು. ನೀನು ಇವಾಗ ಬಂದಿರೋದು ಲೇಟೆಸ್ಟ್. ಇದು ಆಂಟಿಕ್ ನಮಗೆ.
ಏನಾಗಲ್ಲ ಕಂದ, ಇಟ್ಕೊಂಡಿದ್ದಾರೆ ಅಷ್ಟೇ.
ನನ್ನ ಮಗಳು. ಬಿಟ್ಟೆ ಹೋಗು, ಈಗ ಬಿಟ್ಟೆ ಹೋಗು.
ಹಾ ಸರಿ, ಓಕೆ ಓಕೆ ಓಕೆ, ಇಟ್ಕೊಂಡಿಲ್ಲ.
ಓ ಬಿಟ್ಟೆ, ಇಲ್ಲಿ ನೋಡು. ಹಲೋ, ಇಲ್ಲಿ ನೋಡು,
ಅವ್ನು ನಿದ್ದೆ ಬಂದ್ಬಿಡು.
ಕೈ ಹಿಡ್ಕೊಂಡು.
ಶ್ರೀ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಒಂಥರ ಚೆನ್ನಾಗಿದೆ ಟೆಂಪಲ್. ಸಿ ಕ್ಯೂಟ್ ಆಗಿದೆ. ಕಂದಮ್ಮ, ರೈಟ್ ಹ್ಯಾಂಡ್. ಗುಡ್ ಗರ್ಲ್ ನನ್ನಮ್ಮ ಮುದ್ದು. ಕಮ್, ಮಾಮಿಗೆ ನಮಸ್ತೆ ಮಾಡೋಣ ಬನ್ನಿ. ಮಹಾ ಥೋಭಾರ ಶ್ರೀ ಅನಂತೇಶ್ವರ ದೇವಸ್ಥಾನ. ಸೊ ಈ ದೇವಸ್ಥಾನ ಎಲ್ಲ ಕೃಷ್ಣನ್ ಟೆಂಪಲ್ ಎದುರುಗೇನೆ ಇರುವಂಥದ್ದು.
ಚಂದ್ರಮೌಳಿ ನೋಡ್ಬೇಕಂತೆ, ಆಮೇಲೆ ಅನಂತೇಶ್ವರ, ಆಮೇಲೆ ಕೃಷ್ಣನ್ ನೋಡಿದ್ರೆ ಪೂರ್ಣ ಫಲ.
ಸೂಪರ್.
ಅವ್ರು ಹೇಳಿದ್ರು ಪೂಜೆ.
ಸೊ ನಾವು ಉಲ್ಟಾ ಆರ್ಡರ್ ಮಾಡಿದ್ದೀವಿ, ನೀವು ಸ್ಟ್ರೈಟ್ ಆರ್ಡರ್ ನೋಡಿ. ಚಂದ್ರಮೌಳಿ ಫಸ್ಟ್ ನೋಡಿ. ಅದು ಅವ್ರು ಉಡುಪಿ ಕೃಷ್ಣನ್ ಟೆಂಪಲ್ ಒಳಗೆ ಹೋಗಕ್ಕೆ ಮುಂಚೆನೇ ಲೆಫ್ಟಲ್ಲಿ ಸಿಗುತ್ತೆ ಇದು ಎರಡು.
ಅನಂತೇಶ್ವರ ಸಿಗುತ್ತೆ, ಹೌದು.
ಚಂದ್ರಮೌಳಿ ಫಸ್ಟ್ ನೋಡಿ, ಅನಂತೇಶ್ವರ, ಆಮೇಲೆ ಕೃಷ್ಣನ್ ನೋಡಿದ್ರೆ ಪೂರ್ಣ ಫಲ.
ನಾವು ಕೃಷ್ಣನ್ ನೋಡ್ದೋ, ಚಂದ್ರಮೌಳಿ ನೋಡ್ದೋ, ಅನಂತೇಶ್ವರ ನೋಡ್ದೋ.
ಅನಂತೇಶ್ವರ
ಇದು ಬ್ಯಾಕ್ ಸೈಡ್ ವ್ಯೂ ಬಂದು ನಿನಗೆ ಎಲ್ಲ ಕಡೆ ಫೇಮಸ್. ಅಲ್ಲಿಂದ ಫೋಟೋ ತೆಗೆದು
ಇದಾ? ಓ ಹಾಯ್ ಕಂದಮ್ಮ, ನಿನ್ ಜೋಬೆಲ್ಲಿ ಪಾಕೆಟ್ ಎಲ್ಲಿ ನಿಂದು ಪ್ಯಾಂಟ್ದು? ಕಂದ ಜೋಬಲ್ಲಿ ತೋರ್ಸು ನಿಂದು. ಜೋಬಲ್ಲಿ ಏನ್ ಇಟ್ಕೊಂಡಿದ್ದೀರಾ? ಬಂಗಾರಿ ಮಾಮಿ ನಮಸ್ತೆ ಮಾಡ್ಕೋ ಕಂದ. ಅದು ಹತ್ರ ಹೋಗಿ ನಮಸ್ತೆ ಮಾಡ್ಕೋ. ಮಿನ್ನಿ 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 ಅಂತ ಬರ್ತದೆ. ಅಪ್ಪುಗೆ ಇದೊಂದು ತಗೊಳ್ಬೇಕಿತ್ತು, ತಗೊಳ್ತಾ ಇದೀನಿ.
ಯಾವ್ದಾಯ್ತು? ಹಾ.
ನಾನು ಇದು ತಗೊಂಡು ಹೋಗ್ತಾ ಇದ್ದೀನಿ ನನ್ನ ಮಗಳಿಗೆ ಬೀಚಲ್ಲಿ ಆಡ್ಸೋಣ ಅಂತ. ಆಲ್ರೆಡಿ ಬೀಚಲ್ಲೆಲ್ಲ ಆಡ್ ಅಷ್ಟೇನು ಆಗೋಯ್ತು, ಟೂ ಡೇಸಿಂದ ಆಡಿಸ್ಲೇ ಇಲ್ಲ ಪಾಪುಗೆ. ಇವತ್ತಾದರೂ ಆಡಿಸುವ. ಚೆನ್ನಾಗಿದೆ, ಹಂಡ್ರೆಡ್ ರುಪೀಸ್.
ನಾರ್ಮಲಲ್ಲಿ ಓಡಿಸ್ಕೊಂಡಿದ್ರೆ
ಅಜ್ಜಿ ಅಜ್ಜಿ
ಯಪ್ಪ, ಇದೆಲ್ಲ ಹಾಕೊಂಡು ಎಲ್ಲಿ ಹೋಗ್ತಾಳೆ?
ಬರುತ್ತೆ ಆರಾಮಾಗಿ ಒಂದು ಅರವತ್ತು ಅರವತ್ತೈದು ಎಪ್ಪತ್ತು.
ಅಲ್ಲಿ
ಓಹೋ
ತಿರ್ಗಾ ನೀನು ಈಕೋ ಮೋಡಲ್ಲೇ
ಬೇಕಂದ್ಲು.
ಓಹೋ,
ಓಡಿಸ್ಕೊಂಡಿದ್ರೆ ಅದು ನೂರ ಇಪ್ಪತ್ತು ನೂರ ಮೂವತ್ತು ಬರುತ್ತೆ.
ಇದೇ ಮಾಡುವ ತಗೋ ಅಂದ್ರೆ ಇಲ್ಲಿ ತಗೋತೀನಿ, ಇಲ್ಲಿಗೆ ಉಲ್ಟಾ.
ಯಾಕಂದ್ರೆ ನಾನು ಈಕೋ ಮೋಡಲ್ ಆರಾಮಾಗಿ ನೆಲಮಂಗ್ಲ, ತುಮಕೂರು ತುಮಕೂರು
ಹೋಗೆಲ್ಲ ವಾಪಸ್ ಬಂದಿದ್ದಾರೆ, ಒಂದು ಯಾವುದೋ project ಮಾಡ್ಕೊಂಡು ಬರ್ತಾರೆ.
Very nice, very nice, nice nice
ಯಪ್ಪ, very nice, very nice,
ಕೊಡಿಲಿ ಹಾಕ್ತೀನಿ.
ಸರಿ ಮಚ್ಚ,
beautiful.
ಆಮೇಲೆ ತೆಗಿ, ಆಮೇಲೆ ಯಾವಾಗ
ಅದ್ ಬೇಕಾ ನನಗ? ಮೊಮ್ಮಗ ಅದು
ಬರೀ ಎತ್ಕೊಳ್ಳೋ ಸರ್ ಮೇಲೆ.
ಮಮ್ಮ ಹಾಕೊಳ್ಳಲ್ಲ ಬಂಗಾರು, ನೀ ಹಾಕೊಳ್ಳಿ. ನಿಮ್ಗೆ ನಿಂಗೆ
ವೆರಿ ನೈಸ್ ಬ್ಯಾಂಗಲ್ ಬಂಗಾರು, ಫ್ರಾಕ್ ಹಾಕೋ. ಯೆಲ್ಲೋ ಕಲರ್ ಫ್ರಾಕ್ ಕೊಟ್ಟಿದ್ದೀನಲ್ಲ ಅದಕ್ಕೆ.
ಯಾ ಎಸ್ ಅಲ್ಲಿ ಹಾಕೊಳ್ಳೋದು.
ವಾವ್, ಸೂಪರ್.
ಮಮ್ಮ ಮಮ್ಮ ನೀನ್ ಹಾಕ್. ಬೇಡ ಮಮ್ಮಿ, ಇದೆ ಆಲ್ರೆಡಿ ಇದಾವೆ ಬ್ಯಾಗ್ಸ್ ಎಲ್ಲ ಇದೆ, ಬೇಡ
ಇನ್ನೇನ್ ಬೇಕು?
ಬೇಡಮ್ಮ, ವೇಸ್ಟ್ ಮಾಡ್ಬೇಡ, ನಂಗೆ ಇಡಕ್ಕೂ ಜಾಗ ಇಲ್ಲ.
ಏನ್ ಬೇಡ? ಬಳೆ ಆಯ್ತು, ಸರ ಆಯ್ತು, ಆಮೇಲೆ
ಇಲ್ಲಿ ಕಂದ, this is for you.
Very nice, very nice ಅಂತೆ.
ಇಲ್ಲಿ ಕಂದಮ್ಮ, this is for you.
ಇದೊಂಚೂರು ಎಳಿ ಸರ್ದ ಹಿಂದಿಂದ ಈಗ ಕಾಣ್ದಂಗೆ
ಏ ಅವಳ ಬಳೆ ಅವಳ ಬಳೆ ಇಟ್ಬಿಟ್ಲಲ್ಲ, ಎತ್ಕೊಳಮ್ಮ.
ಎಲ್ಲ.
ಇದು ಇದು ಅದು ಚಿಕ್ಕಿಗಂತೆ ಅಲ್ಲೋಡೆ. ವರ್ಷ ಇಷ್ಟೊತ್ತು ನನ್ನ ಹೆಸರು ಹೇಳ್ತಾ ಇದ್ಲು ಅಲ್ಲೋಡಲ್ಲಿ. ಯಾರಿಗದು ಕಂದಮ್ಮ, ಯಾರಿಗದು ಅಲ್ಲೋಡಲ್ಲಿ? ಅವರೆಲ್ಲ ಸೋಡಾ ಕುಡಿದ್ರು, ನಮಗೆ ಎಳ್ನೀರು. ಸೋಡಾಗಿಂತ ಕಾಸ್ಟ್ಲಿ. ಸೋಡಾ ಎಷ್ಟು?
Soda twenty rupees.
Fifty rupees ಎಳ್ನೀರು. ಎಲ್ಲ ಇವಳೇ ಖಾಲಿ ಮಾಡಂಗಿದೆ. ಕಂದಮ್ಮ ಮೊಮ್ಮಗೆ ಬಾಯರ್ಕೆ ಆಗ್ಬಿಡಿದೆ ಬಿಸಿಲು. ಅಯ್ಯೋ, ನಂದು ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಶೆಕೆ ಉಡುಪಿನಲ್ಲಿ ಪಾಡಿ. ಸೊ ನೆಕ್ಸ್ಟ್ ಮಲ್ಪೆಗೆ ಹೋಗ್ತಾ ಇದೀವಿ, ಅಲ್ಲಿಂದ ಫುಲ್ ರೋಸ್ಟ್ ಆಗೋಗ್ತೀವಿ ಅನ್ಸುತ್ತೆ. Forget to like, share and subscribe to my channel. Bye bye, lots of love.